ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ವಿಡಿಯೋ ಚೇಂಜ್ ಇದೆ. ನಾನು ಏನಕ್ಕೆ ಅಂದರೆ ಎಣ್ಣೆ ಯಾವ ಥರ ಹಚ್ತಾರೆ, ನಮ್ಮ ತಾಯಿ ಹಚ್ತಾಯಿದ್ರು ನಮಗೆ, ಅವಾಗ ಕೂದಲು ಚೆನ್ನಾಗೇ ಇದ್ವು. ಅದನ್ನು ಯಾವ ಥರ ಹಚ್ಚಬೇಕು ಅಂತ ತೋರಿಸ್ತೀನಿ. ಯಾಕೆಂದರೆ ಥೈರಾಯ್ಡ್ ಇದ್ದವ್ರಿಗೆ ತಲೆ ಮೇಲೆಲ್ಲ ಕೂದಲು ಉದುರೋಗುತ್ತೆ. ನೋಡಿ, ಇದು ಥೈರಾಯ್ಡು ಆಪ್ರೇಷನ್ ಆಗಿತ್ತು ಸುಮಾರು ಮೂವತ್ತೈದು ವರ್ಷದ ಹಿಂದೆ ಇದು ಥೈರಾಯ್ಡ್ ಆಪ್ರೇಷನ್ ಆಗಿದ್ದು. ಆವಾಗಿಂದ ನಂಗೆ ಕೂದಲು ತುಂಬ ಚೆನ್ನಾಗೇ ಇತ್ತು, ಉದುರೋಯ್ತು ಎಲ್ಲ, ತಲೆ ಮೇಲೂ ತುಂಬ ಉದುರಿತ್ತು. ಸುಮಾರು ಏಳು ವರ್ಷದಿಂದ ನಾನು ನಾನೇ ಎಣ್ಣೆ ಮನೇಲಿ ನಾನು ಮಾಡೋದು ಶೇರ್ ಮಾಡಿದ್ದೀನಿ ನಿಮಗೆ ವಿಡಿಯೋಗಳು, ಎಣ್ಣೆ ಯಾವ ಥರ ಮಾಡ್ತೀನಿ ಅಂತ. ಆ ಥರ ಎಣ್ಣೆ ಮಾಡಿ ಡೈಲಿ ಹಚ್ಕೊಳ್ಳೋದ್ರಿಂದ, ಡೈಲಿ ಅಂದರೆ ವಾರದಾಗ ಎರಡು ಸರಿ ಚೆನ್ನಾಗಿ ಹಚ್ತೀನಿ. ನೋಡಿ, ಇದು ನಾವು ಇನ್ನು ಥೈರಾಯ್ಡ್ ಬಂದು ಆಪ್ರೇಷನ್ ಆದಮೇಲೂ ಈ ಥರ ಇತ್ತು ಕೂದಲು. ಆಮೇಲೆ ನನ್ನ ಮೊಮ್ಮಗನ ಹುಟ್ಟೋ ಟೈಮಲ್ಲಿ ದೊಡ್ಡೋನು, ಆವಾಗ ಸ್ವಲ್ಪ ಥೈರಾಯ್ಡ್ದು ನಮಗೆ ಡೈಲಿ ಮಾತ್ರೆ ತಗೊಳ್ಳೋದು ಗೊತ್ತಿರಲಿಲ್ಲ, ಡಾಕ್ಟ್ರ್ ಹೇಳಿರಲಿಲ್ಲ, ಬಿಟ್ಬಿಟ್ಟಿದ್ವಲ್ಲ. ಅದಾದಮೇಲೆ ನನಗೆ ಜಾಸ್ತಿ ಕೂದಲು ಉದ್ರೋದು, ಗಂಟ್ಲೊಂಥರ ಆದಮೇಲೆ ಡಾಕ್ಟ್ರ್ ಹತ್ರ ತೋರಿಸಿದ ಮೇಲೆ ಗೊತ್ತಾಯಿತು ನಮಗೆ ಡೈಲಿ ಥೈರಾಯ್ಡ್ ಮಾತ್ರೆ ತೊಗೋಬೇಕು ಅಂತ. ಆವಾಗಿಂದ ತಗೊಳ್ತಾ ಇದ್ದೀನಿ. ಕೂದಲು ನಮ್ಮ ಚಿಕ್ಕ ಮಗಳ ಮದುವೆಯಲ್ಲೂ ತುಂಬ ಉದುರೋಗಿತ್ತು ನನಗೆ. ಅದಾದಮೇಲೆ ನಾನು ಇವಾಗ ಎಣ್ಣೆ ಮಾಡೋದೆಲ್ಲ ಹಚ್ಕೊಂಡು ಸುಮಾರು ಏಳು ಎಂಟು ವರ್ಷದಿಂದ ಒಂದೇ ಸಮ ನಾನು ಅದೇ ಥರ ಎಣ್ಣೆ ಹಚ್ಕೊಂಡು ಎಲ್ಲ ಮಾಡಿ ಮಾಡೋದ್ರಿಂದ ಇವಾಗ ನೆತ್ತಿ ಮೇಲೆ ಹೋಗಿರೋ ಕೂದಲೆಲ್ಲ ಸ್ವಲ್ಪ ಬಂದಿದ್ದಾವೆ. ತಕ್ಷಣಕ್ಕೆ ಎಣ್ಣೆ ಮಾಡಿ ಹಾಕಿದ ತಕ್ಷಣ ಬರಲ್ಲ, ಅವಕ್ಕೆ ಟೈಮ್ ಕೊಡಬೇಕು. ಹೋಲ್ಸೆಲ್ಲ ಮುಚ್ಕೊಂಡೋಗಿರುತ್ತೆ, ಹೋಲ್ಸೆಲ್ಲ ತೆಗಿಬೇಕು. ನೋಡಿ, ಎಣ್ಣೆ ಹಚ್ಕೋಬೇಕಾರೆ ಇವಾಗ ನಾನು ನೋಡಿಸ್ತಾ ಇದ್ದೀನಲ್ಲ, ಉಗುರಲ್ಲಿ ಎಲ್ಲ ಕಡೆ ಎಣ್ಣೆ ಹಚ್ಚಿದಂಗೆ ಅಥವಾ ಎಲ್ಲ ಒಳಗಡೆ ಬ್ಲಡ್ ಸಂಚಾರ ಆಗಂಗೆ ನಾವು ಉಗುರಲ್ಲೇ ಎಲ್ಲ ರೆಡಿ ಮಾಡ್ಕೋಬೇಕು. ನೆತ್ತಿನ ಫಸ್ಟೇನೆ ಎಣ್ಣೆ ಹಚ್ಬಾರ್ದು, ಇಲ್ವಾ ಬಾಚಣಿಗೆ ತೊಗೊಂಬಿಟ್ಟು ಚೆನ್ನಾಗಿ ಬಾಚಬೇಕು. ಒಣ ತಲೆನೇ ಚೆನ್ನಾಗಿ ಬಾಚಿದರೆ ಆವಾಗ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾಯಿರುತ್ತೆ, ಕೈಯಿಂದ ಆಗಲಿ ಅಥವಾ ಬಾಚಣಿಕೆಯಿಂದ ಆಗಲಿ. ಈ ಥರ ನೋಡಿ, ಕೆರೆದು ಕೆರೆದು ಥರ ಎಲ್ಲ ಕಡೆ ಮಾಡ್ತಾಯಿರ್ರಿ. ಮಾಡಾದಮೇಲೆ ನಾನು ಇವಾಗ ಮಾಡಿರೋ ಎಣ್ಣೆ ಇದು ಒಂದು ಬಾಟ್ಲಿಗೆ ಹಾಕಿ ಇಟ್ಕೊಂಡಿರ್ತೀನಿ ಡೈಲಿ ಯೂಸ್ಗೆ. ಅದು ಚಳಿ ಇರೋದಕ್ಕೆ ಗಟ್ಟಿಯಾಗ್ಬಿಟ್ಟಿದೆ, ಎಪ್ಕ ಪುಟ್ಗ ಉಂಟಂಗೆ ಆಗಿದೆ ಕೊಬ್ಬರಿ ಎಣ್ಣೆ. ಇವಾಗ ಅದನ್ನು ಅದೇ ಥರ ಹಚ್ಕೋಬಾರ್ದು ನಾವು. ಚಳಿಗಾಲದಲ್ಲಿ ಮಾತ್ರ ಎಣ್ಣೆ ಕೊಬ್ಬರಿ ಯಾವುದೇ ಎಣ್ಣೆ ಹಚ್ಕೊಂಡ್ರೂ ಸ್ವಲ್ಪ ಬಿಸಿ ಮಾಡಿ ಹಚ್ಕೊಂಡ್ರೆ ಒಳ್ಳೆಯದು, ನೆತ್ತಿಗೆ ಬೇಗ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೋಡಿ, ಇವಾಗ ನಾನು ಅದು ಎಣ್ಣೆ ಹಚ್ಚೋಕ್ಕೆ ಬಟ್ಲು ಅದೇ ಥರ ಇಟ್ಬಿಟ್ಟಿದ್ವಿ ನಾವು. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ ನಾನು. ತುಂಬ ಜಾಸ್ತಿ ಇಳಿಯಂಗೂ ಎಣ್ಣೆ ಹಚ್ಕೋಬಾರ್ದು. ಒಬ್ಬೊಬ್ಬರು ಎಣ್ಣೆ ಹಚ್ಚೋದು ಅಂದರೆ ಒಂದು ಅರ್ಧ ಬಟ್ಲು ಎಣ್ಣೆ ಹಚ್ಬಿಡ್ತಾರೆ, ಅವತ್ತೇ ಸಾಯಂಕಾಲ ಸ್ನಾನ ಮಾಡ್ತಾರೆ. ಆ ಥರ ಮಾಡಬಾರ್ದು ಯಾವತ್ತು. ಈ ಥರ ಎಣ್ಣೆ ಬಿಸಿ ಮಾಡಿ ಕಾಯಿಸ್ಕೊಂಡು ನಾನು ಯಾವ ಥರ ಹಚ್ಚಿ ಹಚ್ತೀನಿ, ಯಾವ ಥರ ಮಸಾಜ್ ಮಾಡ್ತೀನಿ ಅಂತ ನೋಡಿ, ಪೂರ್ತಿ ವಿಡಿಯೋ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಈ ಥರ ಮಾಡಿದರೆ ಇವಾಗ ಇವಾಗ ಕೂದಲು ಉದ್ರೋರಿಗೆ ಖಂಡಿತ ಗ್ಯಾರಂಟಿ ಕಂಟ್ರೋಲ್ ಆಗುತ್ತೆ, ಕೂದಲು ಚೆನ್ನಾಗಿರುತ್ತೆ. ನೆತ್ತಿ ಮೇಲೆ ಕೂದಲಿಲ್ಲ ಅಂದರೆ ನೋಡೋಕೆ ಅಸಹ್ಯ. ಹಿಂದ್ಗಡೆ ಸ್ವಲ್ಪ ಕಮ್ಮಿ ಇದ್ರೂ ಮುಂದ್ಗಡೆ ತಲೆ ಮೇಲೆ ಕೂದಲಿರಬೇಕು ಹೆಣ್ಮಕ್ಳಿಗೆ. ಈ ನಡುವೆ ಗಂಡಸ್ರಿಗೂ ಜಾಸ್ತಿ ಆಗಿದೆ. ಅದಕ್ಕೆ ನಾನು ಇದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನನ್ನ ಮೊಮ್ಮಕ್ಕಳು ನಮ್ಮ ಮನೇಲಿ ಎಲ್ಲರಿಗೂ ನಾನೇ ಹಚ್ತೀನಿ ಜಾಸ್ತಿ.
ನಾನು ಹಚ್ಕೊಳ್ಳೋದು ನಾನು ಒಬ್ಬಳೇ ಹಚ್ಕೊತೀನಿ. ನೋಡಿ, ಇದು ಬಿಸಿ ಆಯ್ತು ಇವಾಗ. ಈ ಥರ ಬಿಸಿ ಆದಮೇಲೆ ತೊಗೊಂಬಂದು ನಾನು ಎಲ್ಲಿ ಕೂತ್ಕೊಂಡು ಹಚ್ಕೊತೀನೋ ಅಲ್ಲಿ ಇಟ್ಕೊಂಬಿಡ್ತೀನಿ. ಯಾಕೆಂದರೆ ಕೈಯಲ್ಲಿ ಮುಟ್ಟಿದರೆ ಬಿಸಿ ಇರುತ್ತೆ, ಅದಕ್ಕೆ ನಾನು ಇಕ್ಕಳ ತಗೊಂಬಂದು ಅಲ್ಲಿಟ್ಟಿದ್ದೀನಿ. ಆಮೇಲೆ ಸ್ವಲ್ಪ ಉಗುರು ಬೆಚ್ಚಗಾದಮೇಲೆ ನಾವು ಮೊದಲೇ ಮಸಾಜ್ ಮಾಡ್ಕೊಂಬಿಟ್ಟಿದ್ವಲ್ಲ ಬರೀ ತಲೆನ, ಇವಾಗ ಬೈ ತಲೆಯಿಂದ ಸ್ಟಾರ್ಟ್ ಮಾಡಬೇಕು. ಬೈತಲೆ ಸಲಿ ನಾವು ಇಲ್ಲಿ ನಿಮಗೆ ಹೆಂಗೆ ಕಾಣಿಸುತ್ತೋ ಗೊತ್ತಿಲ್ಲ, ಚೆನ್ನಾಗಿ ಪ್ರೆಸ್ ಮಾಡಿ ನಾನು ಬೈತಲೆಗೆ ಎಣ್ಣೆ ಹಚ್ತಾ ಇರೋದು. ಉಗ್ರ ಒಂಥರ ಬೆರಳು ತುದಿ ಇರುತ್ತಲ್ಲ, ಅದು ಚೆನ್ನಾಗಿ ನೆತ್ತಿಗೆ ತಗಲಬೇಕು, ಆ ಥರ ಉಜ್ಜಬೇಕು. ಆ ಥರ ಈ ಥರ ಭಾಗ ಮಾಡಿ ಭಾಗ ಮಾಡಿ ಹಚ್ಕೋಬೋದು. ನೀವು ಬಾಚಣಿಕೆಯಲ್ಲಿ ಈ ಥರ ಭಾಗ ಮಾಡಿ ಬೇಕಾದ್ರೆ ಹಚ್ಕೋಬೋದು. ನಾವು ಕೈಯಿಂದನೇ ಈ ಥರ, ನಮ್ಮ ತಾಯಿ ಹಿಂಗೇನೆ ಬಗಟಿ ಬಗಟಿ ಅಂತಾರೆ ಆ ಕಡೆ ಉತ್ತರ ಕರ್ನಾಟಕ ಕಡೆ ಎಲ್ಲ, ಬಗಟಿ ಬಗಟಿ ಎಣ್ಣೆ ಹಚ್ಚಬೇಕು ಅಂತ ಈ ಥರ ಲೇರ್ ಲೇರ್ ತೆಗೆದು ಎಣ್ಣೆ ಹಚ್ಚೋದು. ಬಗಟಿ ಬಗಟಿ ಅಂದರೆ ಈ ಥರ ಲೇರ್ ತೆಗೆದು ಹಚ್ಚೋದ್ರಿಂದ ನಿಮಗೆ ಕೂದಲು ಫಸ್ಟ್ ಹಚ್ಚಬೇಡಿ, ನೆತ್ತಿಗೆ ಫಸ್ಟು ಎಣ್ಣೆ ಕವರ್ ಆಗಬೇಕು, ಆ ಥರ ಹಚ್ಕೋಬೇಕು. ಎಲ್ಲ ಕಡೆ ಈ ಥರ ಹಚ್ಕೋಬೇಕು. ನಾನು ವಾರಕ್ಕೆ ಎರಡು ಸರಿ ಹಚ್ಕೊತೀನಿ. ಗುರುವಾರ ಹಚ್ಕೊಂಡು ಅವತ್ತೆಲ್ಲ ಇದ್ದು ತಿರ್ಗಾ ಮಾರನೇ ದಿನ ಶುಕ್ರವಾರ ಸ್ನಾನ ಮಾಡ್ತೀನಿ. ಸೋಮವಾರ ಸ್ನಾನ ಮಾಡೋಂಗಿದ್ರೆ ಭಾನುವಾರ ಎಲ್ಲರೂ ಸಾಮಾನ್ಯ ಹಚ್ಕೊಂಬಿಡ್ತೀವಿ. ನಮ್ಮ ಮನೇಲಿ ಎಲ್ಲರೂ ಭಾನುವಾರ ಎಣ್ಣೆ ಹಚ್ಚೋದು. ಈ ಥರ ಎಲ್ಲ ಹಚ್ಕೊಂಡಾದ್ಮೇಲೆ ಯಾವ ಥರ ಮಸಾಜ್ ಮಾಡಬೇಕು ಅಂತ ತೋರಿಸ್ತೀನಿ. ಇವಾಗ ಪೂರ್ತಿ ನಾನು ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡಿದ್ದೀನಿ, ಹಿಡ್ಕೊಂಬಿಟ್ಟು ನಿಮಗೆ ವಿಡಿಯೋ ಮಾಡ್ತಾಯಿರೋದು. ನೋಡಿ, ಈ ಸೈಡು ಆ ಸೈಡು ಎರಡು ಕಡೆ ಹಚ್ಚಬೇಕು. ಆಮೇಲೆ ಮುಂದ್ಗಡೆ ಬೇಬಿ ಹೇರ್ಸ್ ಇರುತ್ತಲ್ಲ, ಅವಕ್ಕೂ ಚೆನ್ನಾಗಿ ಉಜ್ಜಿ ಇದು ಮಾಡಬೇಕು. ಅವು ಉದುರೋಗಿರೋವು ಬೇಬಿ ಹೇರ್ಸ್ ಬರ್ತಾ ಇರ್ತವೆ, ಅವಕ್ಕೆ ನಾವು ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ಬ್ಲಡ್ ಸರ್ಕ್ಯುಲೇಷನ್ ಆಗಾಗ ಮಾಡಿದ್ರೆ ಅಲ್ಲಿಂದ ಅವು ಸ್ವಲ್ಪ ಸ್ಟ್ರಾಂಗಾಗಿ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡ್ತವೆ. ಇವಾಗ ನೋಡಿ, ಎಲ್ಲ ಎಣ್ಣೆ ಹಚ್ಚಾಯಿತು, ಪೂರ್ತಿ ಬಟ್ಲು ಖಾಲಿ ಆಯಿತು. ಅದನ್ನು ನಾನಿವಾಗ ನಾನು ಕಣ್ಣು ಮುಚ್ಕೊಂಡು ಫೀಲ್ ಮಾಡ್ಕೊಳ್ಳಿ ನೀವು. ನಾವು ನೆತ್ತಿ ಒಳಗೆ ಎಣ್ಣೆ ಎಳೆಯುತ್ತೆ ಎಳೆಯುತ್ತೆ ಅಂತ ಅಂದ್ಕೋಬೇಕು ಮನಸ್ಸಲ್ಲಿ. ಆ ಥರ ಅಂದ್ಕೊಂಡು ನೋಡಿ, ಎಲ್ಲೆಲ್ಲಿ ಬೇಬಿ ಹೇರ್ಸ್ ಇದ್ದಾವೋ ಅಲ್ಲೆಲ್ಲ ಈ ಥರ ಉಜ್ಕೊಳ್ಳಿ. ಅವು ಬೇಬಿ ಹೇರ್ಸಿ ಸ್ಟ್ರಾಂಗ್ ಆಗುತ್ತೆ. ಬೇಬಿ ಹೇರ್ಸು ಸ್ವಲ್ಪ ತುಂಬ ಡೆಲಿಕೇಟ್ ಇರುತ್ತೆ, ಅವನ್ನ ನೀವು ಮೆತ್ತಗೆ ಅಲ್ಲಿ ಉಜ್ಜೋದ್ರಿಂದ ಅವು ಸ್ಟ್ರಾಂಗಾಗಿ ಬೆಳೀತವೆ, ಎಣ್ಣೆ ಹಿಡಿಯೋದು. ಈ ಥರ ಎಲ್ಲ ಮಾಡ್ಕೋಬೇಕು. ಕಿವಿಗೆ ಕಿವಿ ಹತ್ರ ಇರೋ ಸಣ್ಣ ಸಣ್ಣ ಕೂದಲು ಎಲ್ಲ ಪ್ರತಿಯೊಂದು ಹಚ್ಕೋಬೇಕು. ಹಿಂದ್ಗಡೆನೂ ನಾನು ಈ ಥರ ಭಾಗ ಮಾಡಿ ಭಾಗ ಮಾಡಿ ಹಚ್ಚಿದ್ದೀನಿ. ಹಚ್ಚಾದಮೇಲೆ ನೋಡಿ, ಈ ಥರ ಕಣ್ಣು ಮುಚ್ಕೊಂಬಿಟ್ಟು ನೀವು ಫೀಲ್ ಮಾಡ್ಕೊಳ್ಳಿ, ಆ ಎಣ್ಣೆ ಕೆಳಗಡೆ ಇಳೀತಾ ಇದೆ ಅನ್ನೋ ಥರ ಫೀಲ್ ಮಾಡ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಸುಮಾರು ಒಂದು ಐದು ನಿಮಿಷ ಏಳು ನಿಮಿಷ ಆದ್ರೂ ಮಸಾಜ್ ಮಾಡ್ಕೋಬೇಕು. ನಾವು ಫಸ್ಟ್ ಮಸ ಬರೀ ತಲೆಯಲ್ಲಿ ಮಸಾಜ್ ಮಾಡಿದಾಗೂ ಬ್ಲಡ್ ಸರ್ಕ್ಯುಲೇಷನ್ ಆಗಿರುತ್ತೆ. ಈ ಎಣ್ಣೆ ಹಚ್ಚಿ ಮಸಾಜ್ ಮಾಡೋದ್ರಿಂದ ಅದು ಎಣ್ಣೆ ಇನ್ನೂ ಚೆನ್ನಾಗಿ ಇಳಿಯುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತಲ್ವ, ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ನೆತ್ತಿ. ಈ ಥರ ಮಾಡ್ಕೊಂಡು ನೀವು ಒಂದು ಗಂಟೆ ಎರಡು ಗಂಟೆ ಇಟ್ಟು ಸ್ನಾನ ಮಾಡ್ತೀನಿ ಅಂದರೆ ಪ್ರಯೋಜನ ಇರಲ್ಲ. ಯಾವಾಗಲೂ ನೈಟು ಹಚ್ಬಿಡಿ ಸಹ, ಇಲ್ಲ ಬೆಳಗ್ಗೆ ಹಚ್ಚಿ, ಮನೇಲಿರೋರಾದರೆ ಬೆಳಗ್ಗೆ ಹಚ್ಚಿ ತಿರ್ಗಾ ಬೆಳಗ್ಗೆ ಮಾಡ್ಬೋದು. ಕೆಲ್ಸಕ್ಕೆ ಹೋಗೋರು ಬಂದು ಸಾಯಂಕಾಲ ಚೆನ್ನಾಗಿ ಹಚ್ಬಿಟ್ಟು ಸ್ವಲ್ಪ ಹೊತ್ತಿದ್ದು ಆಮೇಲೆ ಮಲಗಿ ಬೆಳಗ್ಗೆ ಸ್ನಾನ ಮಾಡ್ಕೋಬೋದು. ಈ ಥರ ಮಾಡ್ಕೊಳ್ಳೋದ್ರಿಂದ ನೋಡಿ ನಿಮ್ಮ ನಿಧಾನವಾಗಿ ಉದುರಿರೋ ಕಡೆ ಹೋಲ್ಸೆಲ್ಲ ಓಪನ್ ಆಗಿ ಕೂದಲು ಬರುತ್ತೆ. ಆಮೇಲೆ ಅದಕ್ಕೆ ಬೇಗ ಬೇಗ ಕೂದಲು ಬೆಳೀಬೇಕು ಅಂದರೆ ಮನೆಯಲ್ಲೇ ಇರೋ ರೆಮಿಡಿಗಳಿಂದ ಮಾಡ್ಬೋದು. ಅವು ಯಾವ್ಯಾವು ಅಂತ ಕೇಳಿದ್ರೆ ನೀವು ನೆಕ್ಸ್ಟು ನಾನು ಈ ವಿಡಿಯೋಗಳು ನಿಮ್ಗೆ ಇಷ್ಟ ಆಗುತ್ತೋ ಇಲ್ಲ ಅಂತ ಗೊತ್ತಿಲ್ಲ, ತಕ್ಷಣ ನಾನು ಹಚ್ಕೊಂತಿದ್ದೆ. ಇವಾಗ ನನಗೆ ಗಾರ್ಡನ್ ಕೆಲಸ ಇಲ್ಲದೆ ಇರೋದ್ರಿಂದ ಕೂಡ ವಿಡಿಯೋ ಇರಲಿಲ್ವಲ್ಲ, ಇದನ್ನು ಮಾಡೋಣ ಅಂತ ಮಾಡಿದ್ದೀನಿ. ನಿಮಗೆ ಇನ್ನು ಮುಂದೆ ಈ ಥರ ನನಗೆ ಮಾಡಿ ನಾವು ಮನೇಲಿ ಮಾಡ್ಕೊಳ್ಳೋ ಯಾರು ನಿಮ್ಗೆ ಹೇಳಬೇಕು ಅಂತಂದರೆ ನಾನು ಹೇಳ್ತೀನಿ, ವಿಡಿಯೋ ಮಾಡಿ ಕೇಳಿದ್ರೆ ಕಮೆಂಟಲ್ಲಿ ನಾನು ಹೇಳ್ತೀನಿ. ಮುಂದೆ ನಾನು ಹೋಲ್ಸ್ ಓಪನ್ ಮಾಡೋಕ್ಕೆ ಏನೇನು ಹಚ್ತೀನಿ ಮಕ್ಕಳಿಗಾಗಲಿ ಇನ್ನೊಬ್ರಿಗಾಗಲಿ ಅಂತ. ನಾನು ನೆತ್ ಬೈತಲೆ ಮೇಲೆ ಸುಮಾರು ಎರಡು ಬಿಟ್ಟು ನನಗೆ ಕೂದಲೇ ಇರಲಿಲ್ಲ. ಈ ಥರ ಹಚ್ಚಿ ಇದನ್ನು ನೀವು ವಾರದಲ್ಲಿ ಎರಡು ಸರಿ ಹಿಂಗೆ ಮಾಡಿದ್ರೆ ಗ್ಯಾರಂಟಿ ಕೂದಲು ಬರುತ್ತೆ. ಅಂದರೆ ಅರ್ಜೆಂಟ್ ಮಾಡ್ಕೋಬಾರ್ದು. ನಮಗೆ ಹಚ್ಕೋವಾಗಲೂ ಅಷ್ಟೇ ಅಲ್ಲಿ ಕೂದಲು ಬರುತ್ತೆ ಬರುತ್ತೆ ಅನ್ಕೋಬೇಕು. ಆಮೇಲೆ ಎಣ್ಣೆಗೆ ಕೈಯಲ್ಲಿ ಎಣ್ಣೆ ಉಳಿದಿರೋದು ಈ ಥರ ಐಬ್ರೋಗೆ ಹಚ್ಕೊಳ್ಳಿ. ಐಬ್ರೋ ಯಾವತ್ತೂ ಕಪ್ಪಾಗಲ್ಲ, ಸಾರಿ ಬಿಳಿಯಾಗಲ್ಲ, ವಯಸ್ಸಾದಮೇಲೆ ಬಿಳಿಯಾಗಲ್ಲ, ಕಪ್ಪಾಗೇ ಇರುತ್ತೆ. ಉಳಿದಿರೋ ಎಣ್ಣೆ ನೀವು ವೇಸ್ಟ್ ಮಾಡಬೇಡಿ. ಆ ಎಣ್ಣೆನೇ ನೀವು ಮುಖಕ್ಕೆ ಎಲ್ಲ ಸವರ್ಬಿಟ್ಟು ಆಮೇಲೆ ಬೇಕಾದ್ರೆ ಮುಖ ತೊಳ್ಕೊಬೋದು ನೀವು. ತಲೆಗೆ ಮಾತ್ರ ಒಂದಿನ ಪೂರ್ತಿ ನೆಂದರೆ ಆ ಎಣ್ಣೆ ಹಚ್ಚಿರೋದು ನಮಗೆ ಚೆನ್ನಾಗಿ ಅಬ್ಸರ್ವ್ ಮಾಡಿ ತಲೆಗೆ ಇದಾಗುತ್ತೆ, ನಿದ್ದೆನೂ ಚೆನ್ನಾಗಿ ಬರುತ್ತೆ, ಕಣ್ಣು ಚೆನ್ನಾಗಿರುತ್ತೆ. ನಮಸ್ತೆ.